ಮಾಂಜರಿ, ಮಾ ಅಕ್ಷರ ಏನೈತ್ರಿ? ಪೈಲ ಮಹಾ, ನಡುವಿಂದ ಒಂದು ಸ್ವಲ್ಪ ಜೀರೋ ತೆಗೆಯೋದ, ಮುಂದಿಂದ ಜರಿ, ನಡುವಿಂದ ಒಂದು ಅಕ್ಷರ ಶೂನ್ಯ ತೆಗೆಯೋದ ಜರಿ. ಮಹಾ ಅಂದ್ರೆ ಏನ್ರಿ? ತಾಯಿ. ಮಹಾ ಅಂದ್ರೆ ಏನ್ರಿ? ಅವ್ವ. ಮಹಾ ಅಂದ್ರೆ ಏನ್ರಿ? ಜಿನವಾಣಿ. ಜಿನವಾಣಿ ಎಲ್ಲಿದಾಳ್ರಿ ಅಂತ ಕೇಳಿದ್ರೆ, ಕೇವಲ ಬಸ್ತಿ ಐತಿ, ಬಸ್ತಿ ಒಳಗೆ ಶಾಸ್ತ್ರ ಅದಾವು, ಬಸ್ತಿ ಒಳಗೆ ಭಗವಂತರದಾರು ಅಂದ್ರೆ ಅಲ್ಲಿ ಧರ್ಮ ಐತಿ ಅಂತ ಹೇಳಕ್ ಬರೋದಿಲ್ಲ. ಎಲ್ಲಿ ಧಾರ್ಮಿಕರದಾರೋ ಅಲ್ಲಿ ಧರ್ಮ ಐತಿ ಅಂತ ಹೇಳ್ತಾರೆ. ಅದಕ್ಕೆ ನಂಗೆ ಮುಂಜಾನೆ ಭಾಳ ಖುಷಿ ಅನಿಸ್ತು. ಮಹಾರಾಜರು ಬಂದಾಗ ಅಟ್ಟ ಹಂಗೆ ಬರ್ತಾರೋ ದಿನ ಬರ್ತಾರೋ ನನಗೆ ಗೊತ್ತಿಲ್ಲ, ಆದ್ರೆ ಹೆಣ್ಮಕ್ಳ ಇಷ್ಟು ಚಂದ ಆ ಕಡೆ ಒಂದು ಲೈನ್ ಹಚ್ಚಿ ಕೂತಿರು, ಈ ಕಡೆ ಒಂದು ಲೈನ್ ಹಚ್ಚಿ ಕೂತಿರು, ಈ ಕಡೆ ಒಂದು ಇಬ್ಬರು ಅಜ್ಜಿಗಳು ಕೂತಿರು, ಆ ಕಡೆ ಇಬ್ಬರು ಅಜ್ಜಿಗಳು ಕೂತಿರು, ಹಿಂದೆಲ್ಲ ಶ್ರಾವಕರು ಕೂತಿರು, ಭಗವಂತರ ಅಭಿಷೇಕ ನಡೆದಿತ್ತು. ಬಹಳ ಚಂದ ವಾತಾವರಣ ಕಾಣ್ತಿತ್ತು. ಎಲ್ಲಾರು ದಿನನಿತ್ಯ ಹಿಂಗೆ ಬರ್ತಾರೇನಪ್ಪ ಅಂತ ಅದನ್ನ ನೋಡಿ ನನಗೆ ಅನಿಸ್ತು, ಇಲ್ಲಿ ಧರ್ಮ ಐತಿ ಅಂತ. ಎಲ್ಲಿ ಶ್ರಾವಕರು ಇರ್ತಾರೋ, ಎಲ್ಲಿ ಶ್ರದ್ಧಾವಾನ್ ಇರ್ತಾರೋ ಅವ್ರ ತಾಕ ಮಾತ್ರ ಧರ್ಮ ಇರ್ತೈತಿ ಅಂತ ಹೇಳ್ತಾರೋ, ಅಲ್ಲಿ ಧರ್ಮ ಆಗ್ತೈತಿ ಅಂತ ಹೇಳ್ತಾರೆ. ಒಂದಲ್ಲ ಎರಡಲ್ಲ, ಭಾಳ ದಿವಸಗಳ ಹಿಂದ ಅನೇಕ ಮುನಿಗಳನ್ನ, ಅನೇಕ ಮಾತಾಜಿಗಳನ್ನ, ಅನೇಕ ಬಯ್ಯಾಜಿಗಳು ಬರಲಿ, ಯಾರೇ ಬರಲಿ, ಅವರ ಸೇವೆಯನ್ನು ಮಾಡಿದಂಥ, ಚಾತುರ್ಮಾಸಗಳನ್ನು ಮಾಡಿದಂಥ ಊರ ಇದ್ಯಾವ್ದ್ರಿ? ಮಾಂಜರಿ. ಅದಕ್ಕೆ ಮುಂದೇನ್ರಿ? ಜರಿ. ಜರಿ ಅಂದ್ರೆ ಏನ್ರಿ? ಹಿಂದ ಅನೇಕ ಬಾವಿಗಳನ್ನು ತೆಗಿತಿದ್ರು. ಆ ಬಾವಿ ಒಳಗೆ ನೀರು ಬಿತ್ತಂದ್ರ ನೀರು ಬಿತ್ತಂತಿರ್ಕಿಲ್ಲ, ಜರಿ ಬಿತ್ತು, ಜರಿ ಬಿತ್ತು, ಜರಿ ಬಿತ್ತು ಅಂತ ಸಾದಾ ಭಾಷೆದೊಳಗ ಹಿಂಗೆಲ್ಲ ಮಾತಾಡ್ತಿದ್ರು. ಬೋರ್ ಹೊಡಿತಿದ್ರು, ಆ ಬೋರಿಗೂ ಸಹಿತ ಜರಿ ಬಿತ್ತು, ಜರಿ ಬಿತ್ತು ಅಂತಿರು. ಹಂಗ ಧರ್ಮದ ಜರಿಯನ್ನು ಹೊಂದತಕ್ಕಂಥ, ಧರ್ಮದ ವಾತಾವರಣ ಹೊಂದಿರತಕ್ಕಂಥ ಊರ ಈ ಮಾಂಜ್ರಿ ಊರ. ಧರ್ಮದ ವಾತಾವರಣ ಐತಿ, ಇಲ್ಲೆಲ್ಲ ಧಾರ್ಮಿಕರದಾರು. ಅಂತ ಊರಿಗೆ ಇವತ್ತು ನಿನ್ನೆ ನಮ್ಮ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜರ ಆಗಮನ ಆಗೈತಿ. ಅವರು ಸಹಿತ ಏನು ಮಾಡ್ತಾರಂದ್ರ ಎಲ್ಲ ಕಡೆಗೆ ಊರೂರು ಹೋಗಿ ಎಲ್ಲ ಕಡೆಗೆ ವಿಹಾರ ಮಾಡಿ ಧರ್ಮದ ಕ್ರಾಂತಿಯನ್ನು ಮಾಡ್ತಾರೋ. ಅಂತ ಪೂಜ್ಯ ಶ್ರೀ ಮುನಿಗಳು ನಿಮ್ಮ ಊರಿಗೆ ನಿನ್ನೆ ಬಂದಿದ್ದಾರು. ಈಗ ನಿಮ್ಮ ಮೂಲ ನಾಯಕರು ಯಾರದಾರಪ್ಪ ಅಂತಂದ್ರ ಪಾರ್ಶ್ವನಾಥ ಭಗವಾನ್ ಅದಾರು. ಪಾರ್ಶ್ವನಾಥ ಭಗವಾನರು ಬಸ್ತಿ ಒಳಗೆ ಅದಾರನ್ರಿ? ಪಾರ್ಶ್ವನಾಥ ಭಗವಾನರು ಬಸ್ತಿ ಒಳಗೆ ಅದಾರನ್ರಿ? ಇಲ್ಲ. ಪಾರ್ಶ್ವನಾಥ ಭಗವಾನರ ಮೋಕ್ಷವನ್ನು ಪಡ್ಕೊಂಡ ಅವರ ಸಿದ್ಧ ಶಿಲಾದೊಳಗ ಏನದಾಗ್ರಿ ವಿರಾಜಮಾನ ಆಗಿದಾರು. ಮತ್ತು ಹಂಗಾದ್ರೆ ನಾವು ಬಸ್ಗೆ ಯಾಕೆ ಬರೋದ್ರಿ?
ಅಂದ್ರ ದಿನಾಲು ನಾವು ಮನಿ ಒಳಗ ಕಂಡ್ಯಾಲ ಯಾಕೆ ನೋಡ್ತೇವ್ರಿ? ಎಲ್ಲಾ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಎಲ್ಲಾರು ಏನ್ ಮಾಡ್ತಾರ್ರಿ? ಕಂಡ್ಯಾಲ ನೋಡಲ್ದವ್ರು ಯಾರೂ ಇಲ್ಲ. ಕಂಡ್ಯಾಲವನ್ನು ಪ್ರತಿನಿತ್ಯ ಒಂದು ಸರಿ, ಎರಡು ಸರಿ, ಮೂರು ಸರಿ, ನಾಲ್ಕು ನಾಲ್ಕು, ಐದೈದು ಸರಿ ನೋಡ್ಕೋತಾರೆ. ಯಾಕಂದ್ರ ನಮ್ಮ ಮುಖಕ್ಕೆ ಏನಾದರೂ ಕಲಿ ಹತ್ತೈತೇನ, ನಮ್ಮ ಮುಖಕ್ಕೆ ಏನಾದರೂ ಗಾಣಿ ಹತ್ತೈತೇನ, ನಾವು ಪೌಡ್ರ್ ಹಚ್ಕೊಂಡು ಚಲೋ ಹತ್ತೈತೆ ಇಲ್ಲೋ, ನಾವು ಲಿಪ್ಸ್ಟಿಕ್ ಹಚ್ಕೊಂಡು ಚಲೋ ಹತ್ತೈತೆ ಇಲ್ಲೋ, ಮತ್ತಿನ ಗಂಧ ಆದ ಇದ ಎಲ್ಲ ಚಲೋ ಐತೆ ಇಲ್ಲೋ ನೋಡ್ಕೊಳ್ಳೋ ಸಂಬಂಧ ಕಂಡ್ಯಾಳವನ್ನು ದಿನನಿತ್ಯ ನಾವು ನೀವು ಎಲ್ಲರೂ ಹೆಂಗೆ ನೋಡ್ತೇವಲ್ಲ, ಹಂಗೆ ಭಗವಾನರ ಪ್ರತಿಬಿಂಬದ ದರ್ಶನವನ್ನು ಮಾಡೋದ್ರಿಂದ ನಮ್ಮ ಆತ್ಮನಿಗೆ ಹತ್ತಿದಂಥ ಗಾಣಿ ಏನಾಗ್ತೈತೆ ಅಂದ್ರೆ, ಆ ಭಗವಾನರ ದರ್ಶನ ಮಾಡೋದ್ರಿಂದ ನಮ್ದು ಏನಾಗ್ತೈತೆ ಅಂದ್ರೆ ಕೊಳಿ ಎಲ್ಲ ಹೋಗ್ತೈತಿ. ಅದಕ್ಕಾಗಿ ನಾವು ಏನು ಮಾಡ್ಬೇಕು? ಪ್ರತಿನಿತ್ಯ ಭಗವಾನರ ದರ್ಶನವನ್ನು ಮಾಡಬೇಕು. ಆ ಭಗವಾನರ ದರ್ಶನವನ್ನು ಮಾಡುವಂಥ ಸಮಯದೊಳಗ ಏನು ಮಾಡ್ಬೇಕ್ರಿ? ಒಂದೇ ತದ್ಗುಣ ಲಬ್ಧೆ. ಹೇ ಪಾರ್ಶ್ವನಾಥ ಭಗವಾನ, ನಿನ್ನಲ್ಲಿ ಯಾವ ಗುಣಗಳಿದ್ದು ಆ ಗುಣಗಳ ನನಗೂ ಪ್ರಕಟ ಆಗಲಿ, ನನಗೂ ಬರಲಿ ಅನ್ನುವಂಥ ಭಾವನೆಯನ್ನು ಮಾಡ್ಕೊಂಡ ನಾವು ದಿನನಿತ್ಯ ಏನು ಮಾಡ್ತೀವಿ ಅಂದ್ರೆ ಭಗವಂತನ ದರ್ಶನವನ್ನ ಮಾಡಲಿಕ್ಕೆ ಬರ್ತೇವೆ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ದಿನನಿತ್ಯ ದರ್ಶನವನ್ನು ಮಾಡಲಿಕ್ಕೆ ಬರಬೇಕು. ವಿಡಿಯೋ ಕರ್ ಸ್ಟಾಪ್. ಇನ್ನ.